ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಏನೇನು ತಯಾರಿ ನಡೀತಾ ಇದೆ. ಸೊ ಬೆಳಗ್ಗೆನೆ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಾಲ್ಕು ಗಂಟೆ ಒಳ ನಾಲ್ಕೂವರೆ ಒಳಗಡೆನೆ ಪೂಜೆ ಮಾಡಬೇಕು. ಸೊ ಹಾಗಾಗಿ ಫುಲ್ ಕಂಪ್ಲೀಟ್ ಆಗಿ ಎಲ್ಲ ಹಿಂದಿನ ದಿನ ನೈಟ್ ರೆಡಿ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆ ದೀಪ ಹಚ್ಚ ದೀಪ ಅಷ್ಟೇ ಹಚ್ಚೋ ಥರ ರೆಡಿ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಸೊ ಆ ವ್ಲಾಗ್ನ ಶೂಟ್ ಮಾಡ್ಕೊಳ್ತೀನಿ. ಸೊ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಏನೆಲ್ಲ ನೀವು ಯಾರೆಲ್ಲ ಏನೇನು ಅನ್ಕೊಳ್ತೀರಲ್ಲ ಎಲ್ಲರಿಗೂ ಆ ಲಕ್ಷ್ಮಿ ಅನುಗ್ರಹ ಕೊಡಲಿ ಅಂತೇಳಿ ಬೇಡ್ಕೊಳ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈಗ ಫಸ್ಟು ದೇವ್ರ ಸೀರೆನ ಉಡ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ದೇವಿ ಸೀರೆ, ಲಾಸ್ಟ್ ಮೂಮೆಂಟಲ್ಲಿ ತಗೊಂಡಿರೋದು. ಸೊ ರೆಡ್ ಕಲರ್ ಸ್ಯಾರಿನ ಉಡ್ಸ್ಬೇಕು, ರೆಡ್ಡು ಪಿಂಕು ಗ್ರೀನು ಈ ಥರದ್ದು ಹೇಳಿತ್ತು. ಸೊ ಹಾಗಾಗಿ ರೆಡ್ ಕಲರ್ಗೆ ಮೆಂತೆ ಕಲರ್ ಬಾರ್ಡರ್ ಬಂದಿದೆ. ಸೊ ಇದನ್ನ ತಗೊಂಡಿದ್ದೀನಿ ದೇವಿಗೆ ಉಡ್ಸೋದಕ್ಕೆ. ಆ್ಯಂಡ್ ಈಗೆಲ್ಲ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತೆ. ಸೊ ಬನ್ನಿ.
ముందు వస్తుంటాను ఇది ఊరిని.
ఏ పింటు పైన కూర్చోరా. ఫోన్లో వేయకపోతే చూడు ఐస్ తింటాడు ఇట్లా అని పింటు
ಅರ್ಥನ ಅತ್ತೆ, ನೀನು ಒಳ್ಳೆ ಇದು ಮಾಡ್ದಂಗೆ ಮಾಡ್ತೀಯಲ್ಲ. ಕೊಡು ಬೇರೆ ಕೊಡು, ಇನ್ನೊಂದು ದೊಡ್ಡದು ಹೂವು ಇದ. ಹ್ಞೂ ಅಲ್ಲಿ ದಾರ ಎಳ್ದು ಕಟ್ಬೋದು ಬಿಡು.
ಅಪ್ಪ
చాలు కదా?
ಚಾಲು.
ఇదిగా
పూర్తి చెక్కదానికి కట్టే కదా అట్లా చూడు. ఏమి
ಕೆಳಗಿಟ್ಟು ಬರೋಕೆ ಏನ್ಲಿ ಇವಾಗ ಅವಾಗ ಅಂತ.
ఏమి కస
ಹಾ ಹಾ
పెద్దదానికి తీస్తాను, పెద్ద పెట్టిస్తాను.
ಈ ಟೈಮ್లో ಒರಿಜಿನಲ್ಲು
రెండు గంటలు వేసింది లక్ష్మి వచ్చింది మూడు గంటల పైన ఇంకా నడుచుకుని వస్తుంటుంది లక్ష్మిగా.
ఏం నీళ్ళమ్మా?
ఆడ పెట్టే బదులు కింద పెట్టేస్తారు అంతే.
ಯಾವ ಚಿಕ್ಕಮ್ಮ ಎಲ್ಲಿ ನಡ್ಕೊಂಬರ್ತಿರ್ತಾರಪ್ಪ?
ఇది ಯಾರು ಬರೆದಿದ್ದು ಬೋರ್ಡ್ ಮೇಲೆ ಎಂಟು ಬಾರ್ ಸಿಕ್ಸ್ ಅಂತೇಳಿ.
ಕಾದು ಎಲ್ಲಿಂದ ನಡ್ಕೊಂಡ್ ಬರ್ತಾರಂದ್ರೆ ಟೌನ್ಶಿಪ್.
నా అಪ್ಪ ಬಂದಿದ್ದೆಲ್ಲ ವರ್ಷಕ್ಕೆ ಹೋದ ವರ್ಷ ಅವ ಪೂಜೆ ಮಾಡಿದಾಗ ಅಪ್ಪ ಇಲ್ಲ.
ಯಾರು?
దీపం చేసుకో.
ತಾವ ఏదో ఎవరు ఉంటారు ತಾವ
అరే
ಅವು ಉಂಡವು ಉಂಡವ.
ಹಾಂ.
ಹಾಯ್. ಸೊ ಅವಾಗೇ ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಈಗ ಟೈ ಅವಾಗ ಅವಾಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗಿತ್ತು ಅನ್ಸುತ್ತೆ. ಈಗ ಟೈಮ್ ಎರಡೂವರೆ. So complete A to Z ಮುಗಿಸಿದ್ದೀವಿ. ಒಂದ್ಸಲ ಮುಂದೆ ಬಾ, ಕೇಳಿಸಲ್ಲ ಅವ್ರಿಗೆ. ಮುಂದೆ ಬಂದ್ರೆ ಅಷ್ಟು ಮಂದಿ ಬಂದ್ಬಿಟ್ರು ನಾನು. ಯಪ್ಪ, ಆರಾಧ್ಯಾಗ ನಿದ್ದೆ ಬರಕತ್ತೈತಿ, ಆದ್ರೂ ಮಲ್ಕೊಳವಲ್ಲ. ನಾವು ಮಲ್ಕೊಳಕತ್ತಿಲ್ಲಲ್ಲ, ಹಂಗಾಗಿ ಇಲ್ಲ ನಾನು ಎದ್ದಿರ್ತೀನಿ ಅಂತಾಳೆ. ಸೊ ಎರಡೂವರೆ ಆಗಿದೆ. ಆ್ಯಕ್ಚುಲಿ ಪೂಜೆ ನಾಲ್ಕರಿಂದ ನಾಲ್ಕೂವರೆ ಒಳಗೆ, ನಾಲ್ಕು ಮೂವತ್ತರೊಳಗೆ ಮಾಡಬೇಕು ಅಂತ ಇರೋದು. ಸೊ ಮತ್ತೆ ಮಲ್ಕೊಳ್ಳೋದೇನು ಬೇಡ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಮುಗೀತು. ಆ್ಯಂಡ್ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ಮಾಡಿ ಕಲ್ ಕಳಸ ಸ್ಥಾಪನೆ ಮಾಡಬೇಕು. ಸೊ ಏನು ನಾವು ಕಳಸ ಸ್ಥಾಪನೆ ಏನೂ ಮಾಡಿಲ್ಲ, ಜಸ್ಟ್ ಸೀರೆ ಎಲ್ಲ ಉಡ್ಸಿ ಡೆಕೋರೇಷನ್ ಏನು ಮಾಡಬೇಕು, ಕಳಸ ಸ್ಥಾಪನೆ ಒಂದು ಮಾಡಿಬಿಟ್ಟು ಪೂಜೆ ಮಾಡಬೇಕಷ್ಟೇ.
ತೋರ್ಸಣ
ಇದೇ ಫಸ್ಟ್ ವರ್ಷ ಇಡೀ ನೈಟ್ ಎಲ್ಲ ಜಾಗರಣೆ ಮಾಡಿ ನೈಟ್ ಎಲ್ಲ ಜಾಗರಣೆ ಮಾಡಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇರೋದು. ಅಂಡ್ ಈಗ ವಿಡಿಯೋ ಮಾಡೋಕೆ ಗೊತ್ತಿಲ್ಲ ಹೆಂಗ್ ಮಾಡತ್ತಾರ ಇಬ್ರು ಚಿಕ್ಕಮ್ಮ ಮಗಳು ಸೇರ್ಕೊಂಡು. ಚೆನ್ನಾಗಿ ಇಟ್ಕೊಳ್ರದ್ಯಾ, ಮಾತಾಡ್ತೀನಿ, ವ್ಲಾಗ್ ಮಾಡೋಣ ಬೇಡ.
ಇಟ್ಕೊಂಡಿನಲ್ಲ, ಇನ್ನೆಷ್ಟು ಹಿಂಗ್ ಕೂತ್ಕೊಳ್ಳ ಈಗ.
ಸೊ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊರಗಡೆ ಮುಗೀತು, ಬಾಗ್ಲಿ ಏನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ರಂಗೋಲಿ ಹಾಕಿದ್ದೀವಿ, ಇಲ್ಲಿ ದೇವ್ರ ಹತ್ರ ಎಲ್ಲ ಡೆಕೋರೇಷನು. ಸೊ ಪ್ರತಿ ಒಂದು ಎ ಟು ಝೆಡ್ ಹಾಂ ಓಕೆ ಇದನ್ನೆಲ್ಲ ಸೇರಿ ಇದೆಲ್ಲ ಮಾಡಿರೋದು ನಾನು ಮತ್ತು ಶ್ರುತಿ.
ಕ್ರೆಡಿಟ್ಸ್ ಕೊಡಕ್ಕೆ ಹೇಳಿ ನಿಮ್ಮಮ್ಮ.
ಮತ್ತು ಡೆಕೋರೇಷನ್ಗೆ ಎಲ್ಲದು ಇದು ಮಾಡಿರೋದು ನಮ್ಮ
ಐಡಿಯಾ
ರೀ.
ಮನೆಯವರು, ಆರಾಧ್ಯ, ಅಜ್ಜಿ ಎಲ್ಲರೂ, ಆ ನಾ ಲಡ್ಡು ಕೂಡ ಲಡ್ಡು ಕೂಡ ಎಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ.
ಐಡಿಯಾ ಯಾರು ಕೊಟ್ಟಿರೋದು?
ಪಿಂಟು ಮಾತ್ರ ಬಂದು ಬಂದು ಮೂಸ್ ನೋಡ್ತದೆ ಅವರು ಎಲ್ಲ ಎಲ್ಲ ವಾಸನೆ ನೋಡೋದು ಅಲ್ಲ ಅಲ್ಲ ಪಿಂಟು ಯಾರು. ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಯಾವಾಗಲೂ ಶ್ರಾವಣದ ಎರಡನೇ ಶುಕ್ರವಾರಕ್ಕೆ ಬರ್ತಿತ್ತು. ಬಟ್ ಈ ಸಲ ಏನಾಗಿದೆ ಅಂದರೆ ಆ್ಯಕ್ಚುಲಿ ಮಾಡಬೇಕಾಗಿರೋದು ವರಮಹಾಲಕ್ಷ್ಮಿ ಹಬ್ಬನ ಶ ಇದೇನು ಶ್ರಾವಣದಲ್ಲಿ ಬರುವಂಥ ಹುಣ್ಣಿಮೆ ಏನಿರುತ್ತಲ್ಲ ಅದಕ್ಕೆ ಹತ್ತಿರದಲ್ಲಿರುವಂಥ ಶುಕ್ರವಾರ ದಿನ ನಾವು ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಸೊ ಅದೇ ಥರ ಈ ವರ್ಷವೂ ಎಂಟನೇ ತಾರೀಕು ಅಂದರೆ ನಮಗೆ ರಾಖಿ ಹಬ್ಬ ಹುಣ್ಣಿಮೆ ಬಂದುಬಿಟ್ಟು ಒಂಬತ್ತನೇ ತಾರೀಕಿತ್ತಲ್ಲ, ಸೊ ಅದಕ್ಕೆ ಹತ್ತಿರ ಇರುವಂಥ ಎಂಟನೇ ತಾರೀಕಿಗೆ ನಾವು ಈ ಹಬ್ಬನ ಮಾಡಬೇಕು ಅಂತ ಹೇಳಿದರು. ಬಟ್ ಒಂದೊಂದು ಕ್ಯಾಲೆಂಡರಲ್ಲಿ ಆಗಸ್ಟ್ ಒಂದನೇ ತಾರೀಕೇ ವರಮಹಾಲಕ್ಷ್ಮಿ ಹಬ್ಬ ಅಂತೇಳಿ ಕೊಟ್ಬಿಟ್ಟಿದ್ರು. ಬಟ್ ಆ್ಯಕ್ಚುಲಾಗಿ ಮಾಡಬೇಕಾಗಿರೋದು ಎಂಟನೇ ತಾರೀಕು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಅದು ಬೇರೆ ಈ ಸಲ ನಾನು ಲಗ್ನ ಅಂದರೆ ಲಗ್ನದಲ್ಲಿ ಒಳ್ಳೆ ಲಗ್ನದಲ್ಲಿ ಮಾಡೋಣ ಪೂಜೆನ ಅಂತ ಅಂದ್ಕೊಂಡು ಮಿಥುನ ಲಗ್ನ ಬಂದಿತ್ತು. ಫೋರ್ ಟು ಫೋರ್ ಥರ್ಟಿ ಒಳಗಡೆ ಈ ಲಗ್ನದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಹಿಂದಿನ ದಿನ ನೈಟೇ ನೋಡಿದ್ರಲ್ಲ, ಪ್ರತಿ ಒಂದೂ ಏ ಟು ಝೆಡ್ ಹತ್ತು ಗಂಟೆ ಅರೌಂಡ್ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಹ್ಮ್ ಮಾಡಿ.
ಶಿವೆ ಸರ್ವಾರ್ಥ ಸಾಧಿಕೆ
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಶ್ರೀ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸಾಧಿಕೆ ಶರಣ್ಯೇ.
ಆರಾಧ್ಯ, ಟಿ ವಿ ಒಳಗೆ ಸಾಂಗ್ ಇಡು ದೇವ್ರದ್ದು.
ಹ್ಮ್ ಬರ್ಸು ಬರ್ಸು ಬಾ, ಅಲ್ಲಿ ಕೊಡು.
ಬರಲ್ಲ.
विहारिणि मनोहर दिव्यमूर्ते श्रीस्वामिनि।
ಬೆಳಗ್ಗೆ ನಾಲ್ಕು ಇಪ್ಪತ್ತಷ್ಟರಲ್ಲಿ ನಾನು ದೀಪನ ಹಚ್ಬಿಟ್ಟು ನೈವೇದ್ಯನೂ ಮಾಡ್ಕೊಂಡಿದ್ದೆ. ಸೊ ಎ ಟು ಝೆಡ್ ಎಲ್ಲ ಪೂಜೆನೂ ಮುಗಿಸ್ಕೊಂಡ್ವಿ ನಾವು ಬೆಳಗ್ಗೆನೆ. ಲಡ್ಡುನೂ ಎದ್ಬಿಟ್ಟಿದ್ದಾನೆ ನೋಡಿ. ಆ್ಯಂಡ್ ಇಡೀ ನೈಟು ಜಾಗರಣೆ ಆಯಿತು. ಸೊ ಸ್ವಲ್ಪ ಹೊತ್ತು ಮಲ್ಕೊಂಡಿಲ್ಲ. ನಮ್ಮದೆಲ್ಲ ಮುಗಿಯೋಷ್ಟರಲ್ಲಿ ಅರೌಂಡ್ ಎರಡೂವರೆ ಆಯಿತು ನೈಟು. ಮತ್ತು ಆವಾಗ ಮಲ್ಕೊಂಡ್ರೆ ಮತ್ತೆ ಎದ್ದೇಳೋದಕ್ಕೆ ಆಗೋದಿಲ್ಲ, ಮತ್ತು ಪೂಜೆ ಡಿಲೇ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಆವಾಗಿಂದೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆ್ಯಂಡ್ ಈ ಸಲ ತುಂಬಾ ಚೆನ್ನಾಗಾಯಿತು ಪೂಜೆ. ನಾವು ಅಂದ್ಕೊಂಡಿದ್ದಕ್ಕೂ ಅಂದ್ಕೊಂಡಿದ್ದಕ್ಕಿಂತನೂ ಇನ್ನೂ ಚೆನ್ನಾಗಾಯಿತು. ಪ್ರತಿ ವರ್ಷವೂ ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಬರ್ತಿದ್ದೀನಿ. But last two years Laddu Laddu pregnant ಇದೆ. ಆ್ಯಂಡ್ ಇನ್ನೂ ಒಂದು ಏನು ಗೊತ್ತಾ ಸ್ಪೆಷಲು, ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಸ್ಪೆಷಲ್ ನನಗೆ. ಲಡ್ಡು ಏನು ಲಡ್ಡುದು ಪ್ರೆಗ್ನೆಂಟ್ ಇದ್ದಾಗ ಇವತ್ತು ಲಾಸ್ಟ್ ಟೂ ಇಯರ್ಸ್ ಹಿಂದ್ಗಡೆ ಕರೆಕ್ಟ್ ಎಕ್ಸಾಕ್ಟಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನನಗೆ ಗೊತ್ತಾಗಿದ್ದು ನಾನು ಲಡ್ಡು ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳ್ಬಿಟ್ಟು ಅವತ್ತೇ ಕನ್ಫರ್ಮ್ ಮಾಡ್ಕೊಂಡಿದ್ದು.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। व्यासं वसिष्ठनप्तारं शक्तैः पौत्रमकल्मषं पराशरात्मजं वन्दे शुकतातं तपो।
ಹಾಗಾಗಿ ನನಗೆ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಲಾಸ್ಟ್ ಟೂ ಇಯರ್ಸ್ ಲಡ್ಡು ತುಂಬ ಚಿಕ್ಕವನಿದ್ನಲ್ಲ, ಹಾಗಾಗಿ ನಾನು ದೇವ್ರ ಮನೆಯಲ್ಲೇ ಏನು ಕೂಡಿಸ್ಬಿಟ್ಟು ಲಕ್ಷ್ಮಿನ ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಂಡಿದ್ದೆ. ಆ್ಯಂಡ್ ನಾನು ಅಂದ್ಕೊಂಡಿರೋ ಥರನೇ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡೆ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಕತೆ ಏನು ವರಮಹಾಲಕ್ಷ್ಮಿ ಹಬ್ಬದ ಕತೆ ಎಲ್ಲ ಬರುತ್ತೆ ನೋಡಿ, ಕಂಪಲ್ಸರಿಯಾಗಿ ಕತೆ ಓದ್ಕೊಳ್ ಓದ್ಕೊಳ್ಬೇಕು. ಹಾಗೆ ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟಕ, ಈ ಥರದ್ದು ಪ್ರತಿಯೊಂದೂ ಓದ್ಕೊಂಡು ಮುಗಿಸ್ಕೊಂಡೆ. ಆ್ಯಂಡ್ ಇನ್ನೂ ಒಂದು ಏನು ಗೊತ್ತಾ, ನೈಟ್ ಫುಲ್ ನಾವು ಎದ್ದಿದ್ದೀವಲ್ಲ, ನಮ್ಮ ಜೊತೆ ಆರಾಧ್ಯನೂ ಮಲ್ಕೊಂಡೇ ಇಲ್ಲ. ಮಲ್ಕೋ ಅಂತ ಎಷ್ಟು ಹೇಳಿದ್ರು ಇಲ್ಲ, ನೀವು ಎದ್ದಿದ್ದೀರಲ್ಲ ನಾನು ಎದ್ದಿರ್ತೀನಿ ಅಂತೇಳಿ ಫುಲ್ ಪೂಜೆ ಆಗೋವರೆಗೂ ಅವಳು ಎದ್ದಿದ್ಲು. ಆ್ಯಂಡ್ ಎಲ್ಲ ಪೂಜೆನೂ ಮುಗ್ದಿತ್ತಲ್ಲ, ಹಾಗಾಗಿ ಬೆಳಗ್ಗೆನೇ ಅರೌಂಡ್ ಆರು ಗಂಟೆಗೆ ಹಂಗೆ ನಾನು ಅರ್ಶಿನ ಕುಂಕುಮಕ್ಕೂ ಕರೆದಿದ್ದೆ ನನ್ನ ಫ್ರೆಂಡ್ನ. ಸೊ ಬೆಳಗ್ಗೆ ಬಂದು ಅರ್ಶಿನ ಕುಂಕುಮನೂ ತೊಗೊಂಡೋದ್ರು. ಸೊ ಕಂಪ್ಲೀಟ್ ಏನು ಈ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಯಿತು ನಂದು ಬೆಳಗ್ಗೆನೆ. ಇಷ್ಟೆಲ್ಲ ಚೆನ್ನಾಗಾಯಿತು ಪೂಜೆ. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ಎಲ್ರಿಗೂ ಅರ್ಶಿನ ಕುಂಕುಮ ಕರೆದು ಸೊ ಎಲ್ಲರೂ ಈವ್ನಿಂಗ್ ಟೈಮಲ್ಲೇ ಎಲ್ಲ ಬರೋದು. ಸೊ ಆವಾಗ ಎಲ್ಲರಿಗೂ ಹೇಳಿದರೆ ಆಯಿತು ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನೆಕ್ಸ್ಟ್ ಡೇ ಏನಿತ್ತು ಅಂದರೆ ಶನಿವಾರ ಹುಣ್ಣಿಮೆ ಆಗಿರೋದ್ರಿಂದ ನಾನು ಅವತ್ತು ದೇವ್ರನ್ನ ಎಲ್ಲ ಇಳಿಸೋದಕ್ಕೆ ಹೋಗಿರಲಿಲ್ಲ. ಸೊ ನಾನು ಸಂಡೇ ಮಾರ್ನಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡು, ಸೊ ನಾವು ಎಷ್ಟು ದಿನ ಮನೇಲಿ ಕೂಡಿಸ್ತೀವೋ ಅಷ್ಟು ದಿನವೂ ಪೂಜೆ ನೈವೇದ್ಯ ಎಲ್ಲ ಮಾಡಿ ಸೊ ನಾವು ಮಡಿಯಾಗಿ ನೋಡ್ಕೋಬೇಕು ದೇವ್ರನ್ನ. ಸೊ ನಾನು ಬಂದುಬಿಟ್ಟು ಮೂರು ದಿನವೂ ಅಂದರೆ ಮೂರನೇ ಸಂಡೇ ಮಾರ್ನಿಂಗು ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರನ್ನ ಇಳಿಸ್ಕೊಂಡಿರೋದು. ಸೊ ನೆಕ್ಸ್ಟ್ ಈವ್ನಿಂಗ್ ನಾನು ಪೂಜೆನ ಕಂಟಿನ್ಯೂ ಮಾಡಲಿಲ್ಲ. ಸೊ ತಂಗಿ ಇದ್ಲಲ್ಲ, ಅವಳೇ ಮಾಡಿದ್ಲು. ಎಲ್ಲರಿಗೂ ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಎಲ್ಲರಿಗೂ ಮಡಿ ಏನು ತಾಂಬೂಲ ಎಲ್ಲ ಕೊಟ್ಟು ಕಳಿಸಿದ್ವಿ. ಸೊ ನಾನು ಈವ್ನಿಂಗ್ ಮಾಡೋ ಹಾಗಿರಲಿಲ್ಲ. ಸೊ ಲಕ್ಕೀಲಿ ಮಾರ್ನಿಂಗೇ ಪೂಜೆ ಮುಗಿಸ್ಕೊಂಡಿರೋದ್ರಿಂದ ಚೆನ್ನಾಗಾಯಿತು. ಆ್ಯಂಡ್ ಇನ್ನೂ ಒಂದು ಏನು ಖುಷಿ ಅಂತಂದರೆ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ನಮ್ಮ ಮನೆಯವರು ಒಂದು ಲಾಂಗ್ ನೆಕ್ಲೆಸ್ನ ಗಿಫ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದನ್ನು ಮಾಡ್ಸೋದಕ್ಕೆ ಹಾಕಿದ್ವಿ ನಾವು, ಡಿಸೈನೆಲ್ಲ ನಾನು ತೋರಿಸ್ಬಿಟ್ಟು ಇದೇ ಥರ ಬೇಕು ಅಂತ. ಬಟ್ ಹಬ್ಬದ್ರೊಳಗೆ ಆಗೋದಿಲ್ಲ ಅಂತ ಹೇಳಿದರು. ಹಬ್ಬಕ್ಕಿಂತ ಜಸ್ಟ್ ಒಂದು ಒನ್ ಫೋರ್ ಫೈವ್ ಡೇಸ್ ಮುಂಚೆ ಮಾತ್ರ ನಾವು ಕೊಟ್ಟಿದ್ವಿ. ಈ ನಮಗೆ ಲಾಂಗ್ ಚೈನ್ ಮಾಡ್ಸೋದಕ್ಕೆ ಹಾಕಿದ್ವಿ. ಸೊ ಹಬ್ಬದಕ್ಕೆಲ್ಲ ಬಂದರೆ ಚೆನ್ನಾಗಿರುತ್ತೆ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಬಟ್ ಆಗಿರಲಿಲ್ಲ, ಇಲ್ಲ ಆಗೋದಿಲ್ಲ ಅಂತ ಹೇಳಿದರು. ಬಟ್ ಆಲ್ ಆಫ್ ಸಡನ್ ಇವ್ರು ಹೋಗಿ ತೊಗೊಂಡು ಬಂದಿದ್ದಾರೆ, ಮಾಡಿಕೊಟ್ಟಿದ್ದಾರಂತೆ. ಇವ್ರು ರಿಕ್ವೆಸ್ಟ್ ಮಾಡಿದ್ದಾರೆ ತುಂಬ. ಸೊ ಹಬ್ಬಕ್ಕೆ ಅವಳಿಗೆ ತುಂಬ ಆಸೆ ಇದೆ, ಸೊ ಅವತ್ತಿನ ದಿನವೇ ಬೇಕು ಅಂತ ಮಾಡಿಸ್ಕೊಂಡು ತೊಗೊಂಡು ಲೈಕ್ ಅವತ್ತು ಡೆಲಿವರಿ ಆಗಿದೆ ನಮಗೆ. ಇದು ಬಂದುಬಿಟ್ಟು ಫಿಫ್ಟಿ ಗ್ರಾಮ್ಸ್ ಇದೆ. ನನಗೆ ತುಂಬಾ ಇಷ್ಟಪಟ್ಟು ಮಾಡಿಸ್ಕೊಂಡಿರುವಂಥ ಈ ಲಾಂಗ್ ನೆಕ್ಲೆಸ್ ಇದು. ಸೊ ಇದು ಹಬ್ಬಕ್ಕೆ ಬಂದಿರೋದು ಇನ್ನೂ ಖುಷಿ. ಇನ್ನು ಲಕ್ಷ್ಮೀ ಸ್ವರೂಪವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಅಂದ್ಕೊಂಡು ತುಂಬಾ ಖುಷಿ ಆಯಿತು. ಸೊ ಫಸ್ಟು ದೇವ್ರಿಗೆ ಹಾಕಿದ್ವಿ ಈವ್ನಿಂಗ್ ಪೂಜೆ ಮಾಡೋ ಟೈಮಲ್ಲಿ. ಆ್ಯಂಡ್ ಈ ಹಬ್ಬಕ್ಕೆ ಇನ್ನೂ ಒಂದು ಸ್ಪೆಷಲ್ ಏನಾಗಿತ್ತು ಅಂತಂದರೆ, ನಮ್ಮ ಮೈದ್ನನಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ. ಸೊ ಆ ಒಂದು ಮೂಮೆಂಟ್ನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಖುಷಿಯಿಂದ ಅಂತ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸಿದ್ವಿ. ಸೊ ಇವೆಲ್ಲ ಡಬಲ್ ಡಬಲ್ ಖುಷಿ ನಮಗೆ. ಈ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ಸು ಮತ್ತು ಪ್ರತಿಯೊಂದು ನಾನು ಏನು ವ್ಲಾಗ್ಸ್ ಎಲ್ಲನೂ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ ಡೇ ಟು ಡೇ. ಅದರಲ್ಲಿ ರಾಖಿ ವ್ಲಾಗ್ ಆಗಿರ್ಬೋದು, ರಕ್ಷಾಬಂಧನದ್ದು ಎಲ್ಲನೂ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರಾದರೂ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಅಶ್ವಿನಿ ಗೀತಾಂಜಲಿ ಅಂತಲೇ ಇದೆ ಇನ್ಸ್ಟಾಗ್ರಾಮಲ್ಲಿ I D. So follow ಮಾಡಿ, ಡೆಫಿನೆಟ್ಲಿ ಯೂಸ್ ಆಗುವಂಥ ಕಂಟೆಂಟ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನು ಫಸ್ಟ್ ಡೇ ಮಾತ್ರ ಶೂಟ್ ಏನು ಶೂಟ್ ಮಾಡಿಕೊಂಡೆ. ಆ್ಯಂಡ್ ಇನ್ನೂ ಎರಡು ದಿನ ನಾನು ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಸೊ ಕೊನೆಗೆ ಅಂದರೆ ಭಾನುವಾರ ದಿನ ನಾವು ಇಳಿಸಿದ್ವಲ್ಲ, ಆವಾಗ ನಾವು ಕೆಂಪಾರತಿ ತೆಗೆದ್ಬಿಟ್ಟು ದೃಷ್ಟಿಯೆಲ್ಲ ತೆಗೆದು ಪ್ರತಿ ಒಂದು ದಿನವೂ ನೈವೇದ್ಯ ಮಾಡಿಟ್ಟು ಪೂಜೆ ಎಲ್ಲ ಮಾಡ್ಕೋಬೇಕು. ಸೊ ಇದೇ ಥರ ಫಾಲೋ ಮಾಡಿಬಿಟ್ಟು ಭಾನುವಾರದ ದಿನ ನಾವು ದೇವ್ರನ್ನ ಇಳಿಸಿದ್ವಿ. ಈ ವರ್ಷ ನಾವು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಂಡ್ವಿ ಅನ್ನೋದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಾವಿಲ್ಲಿ ವೇರ್ ಮಾಡಿರೋಂಥ ಸ್ಯಾರಿ ಡೀಟೇಲ್ಸ್ ಏನು ಸೆಮಿ ಮೈಸೂರು ಸಿಲ್ಕ್ ವೇರ್ ಮಾಡಿದ್ವಿ ಇಬ್ಬರು, ನಾನು ತಂಗಿ ಅಷ್ಟೇ. ಸೊ ಇದರದ್ದು ಡೀಟೇಲ್ಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ.
ಅವಾಗೇ ನಾನು ನಿಮಗೆ ತೋರಿಸಿದ್ನಲ್ಲ, ಏನು ಹಬ್ಬಕ್ಕೆ ತೊಗೊಂಡಿರೋಂಥ ಲಾಂಗ್ ನೆಕ್ಲೆಸ್ ಅಂತ. ಅವಾಗ ನಾನು ನಿಮಗೆ ಡಿಸೈನೆಲ್ಲ ಅಷ್ಟು ಸರಿಯಾಗಿ ತೋರಿಸಿಲ್ಲ. ಸೊ ಹಾಗಾಗಿ ಇನ್ನೂ ಒಂದು ದಿನ ಶೂಟ್ ಮಾಡಿಕೊಂಡು ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಬಿಟ್ಟು ಡಿಸೈನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಎಲ್ಲ ಲಕ್ಷ್ಮಿಗಳು. ಆ್ಯಂಡ್ ಅದ್ರ ಕೆಳಗಡೆ ಮ್ಯಾಂಗೋ ಥರ ಡಿಸೈನ್ ಬರುತ್ತೆ. ಲೈಕ್ ನೋಡಿದ್ರೆ ಪಿಕಾಕಿಂದು ಪಿಕಾಕ್ ಥರ ಅನಿಸುತ್ತೆ. ತುಂಬ ಇಷ್ಟಪಟ್ಟು ಮಾಡಿಸಿರೋಂಥ ಡಿಸೈನ್ ಇದು. ಅವಾಗೆ ಹೇಳ್ದಾಗೆ ಫಿಫ್ಟಿ ಗ್ರಾಮ್ಸ್ ಇದೆ ಓವರಾಲಾಗಿ. ಆ್ಯಂಡ್ ಇದನ್ನು ನಾನು ಅವತ್ತು ಹಾಕ್ಕೊಂಡಿರಲಿಲ್ಲ, ದೇವ್ರಿಗೆ ಹಾಕಿಬಿಟ್ಟು ತ್ರೀ ಡೇಸು ಡೇ ದೇವ್ರಿಗೆ ಹಾಕಿ ನೆಕ್ಸ್ಟು ನಂದೆಲ್ಲ ಕಂಪ್ಲೀಟ್ ಆದಮೇಲೆ ವೇರ್ ಮಾಡಿ ನೋಡ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ತಂದಾಗಿಂದ ನಾನು ಹಾಕ್ಕೊಂಡು ನೋಡಿರಲಿಲ್ಲ. ಆರಾಧ್ಯ ಮತ್ತು ಮನೇಲಿ ಶ್ರುತಿ ಎಲ್ಲರೂ ಹಾಕ್ಕೊಂಡು ನೋಡಿದರು. ಆ್ಯಂಡ್ ಅವಿಗ ವೇರ್ ಮಾಡಿ ತೋರಿಸ್ತೀನಿ. ಇದು ಬಂದುಬಿಟ್ಟು ಇದು ಒಂದು ಹಾಕ್ಕೊಂಡ್ರೆ ಸಾಕು, ಬೇರೆ ಏನೂ ಹಾಕ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಅಷ್ಟು ಚೆನ್ನಾಗಿದೆ ಈ ಹಾರ, ಲಾಂಗ್ ಹಾರ ಅಂತ ಹೇಳ್ಬೋದು. ಆ್ಯಂಡ್ ಆರಾಧ್ಯನಿಗೂ ತುಂಬ ಇಷ್ಟ ಆಯಿತು. ನಾನು ತೊಗೊಂಡಿರುವಂಥ ಈ ಲಾಂಗ್ ಹಾರ ಡಿಸೈನ್ ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾನು ಇದನ್ನ ತೊಗೊಂಡಿರೋದು ಹೊಸಪೇಟೆಯಲ್ಲಿರುವಂಥ ಪ್ರಣವ್ ಜ್ಯುವೆಲ್ರೀಸಲ್ಲಿ ತೊಗೊಂಡಿದ್ದೆ. ಲಾಸ್ಟ್ ಟೈಮ್ ಅಜ್ಜಿಗೆ ಚೇಂಜ್ ಮಾಡಿಸಿದ್ವಲ್ಲ, ಅದೇ ಶಾಪಲ್ಲಿ ತೊಗೊಂಡಿದ್ವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.